ನಮಸ್ತೆ ವಿದ್ಯಾರ್ಥಿಗಳೇ, welcome to Vedanth Paatashaale. ನಮ್ಮ ವೇದಾಂತ್ ಪಾಠಶಾಲೆ ಕಡೆಯಿಂದ ನಿಮಗಾಗಿ ಇನ್ಮುಂದೆ ಹೊಸ ರೀತಿಯ ತರಗತಿಗಳು ಪ್ರಾರಂಭವಾಗ್ತಿದೆ. ಅದಕ್ಕೆ ಮುನ್ನಡಿಯಾಗಿ ಇವತ್ತು ಒಂದು ವಿಚಾರವನ್ನ ನಿಮ್ಮೊಂದಿಗೆ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀನಿ. ನಾನೀಗ ಸ್ಕ್ರೀನಿಂದ ಹೊರಗಡೆಗೆ ಬರ್ತಾ ಇದ್ದೀನಿ, ಸ್ವಲ್ಪ ಗಮನಿಸಿ. ಇದು ನಿಮ್ಮ PSI ಪರೀಕ್ಷೆಗೆ ಬಹಳ ಉಪಯೋಗವಾಗುವಂತಹ ವಿಚಾರ. I hope ನೀವು ಗಮನಿಸಿದ್ರಿ ಅಂತ ಭಾವಿಸ್ತೀನಿ. ಏನದು? ಬಹಳಷ್ಟು ವಿದ್ಯಾರ್ಥಿಗಳು ನನ್ನ ಕೇಳ್ತೀರಾ, ಮ್ಯಾಮ್ ನಮಗೆ ಸೋರ್ಸ್ ಬೇಕು Translation ಪ್ರಾಕ್ಟೀಸ್ ಮಾಡೋದಕ್ಕೆ, ಮತ್ತೆ ಪ್ರಿಸಿ ರೈಟಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ, ಎಸ್ಸೆ ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಸೋರ್ಸ್ ಕೊಡಿ ಅಂತ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತೀರಾ. ಇದಕ್ಕಾಗಿ ನಿಮಗೆ ಒಂದು ಉಪಯುಕ್ತವಾಗುವ ವಿಚಾರವನ್ನ ಹೇಳೋಣ ಅಂತ ನಾನೀಗ ಬಂದಿದ್ದೀನಿ. ನೀವೀಗ ಇಲ್ಲಿ ಏನ್ ನೋಡ್ತಾ ಇದ್ದೀರಾ ಸ್ಕ್ರೀನ್ನ ಮೇಲೆ, ಇದು ಪ್ರಜಾವಾಣಿ ನ್ಯೂಸ್ ಪೇಪರ್ಗೆ ಸಂಬಂಧಿಸಿದ ಎರಡು ಪುಟಗಳಾಗಿದೆ. ಯಾವುದೇ ಒಬ್ಬ ವಿದ್ಯಾರ್ಥಿ ನಾನು PSIಗೆ ESIಗೆ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀನಿ ಅಂತ ಅಂತ ಇದ್ದೀರಾ ಅಂತಿದ್ದಲ್ಲಿ, ಅಥವಾ ನೀವು ಪ್ರಿಪ್ರೇಷನ್ ನಡೆಸಬೇಕು ಅಂತ ಏನೋ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತಿದ್ದಲ್ಲಿ, ತಪ್ಪದೆ ನೀವು ಈ ಎರಡು ಪುಟಗಳನ್ನ ಪ್ರಜಾವಾಣಿ ನ್ಯೂಸ್ ಪೇಪರ್ನಿಂದ ಓದ್ಲೇಬೇಕಾಗತ್ತೆ. ಹಾಗಾದ್ರೆ ಯಾವ್ದೆರಡು ಹೆಸರನ್ನ ನೀವು ನೆನ್ಪಿಟ್ಕೊಳ್ಬೇಕು. ಮೊದಲನೆಯದಾಗಿ ಅಭಿಮತ, ಇದರ ಹೆಸರು. ಅಂಡ್ ಇದರ ಹೆಸರು ಏನು ಅಂತಂದ್ರೆ ಆಳ ಅಗಲ. ಇದು ವೇರಿ ಆಗುತ್ತೆ. ಸದ್ಯಕ್ಕೆ ಇದು ಇವತ್ತಿನ ನ್ಯೂಸ್ ಪೇಪರ್. ಇವತ್ತಿನ ದಿನಾಂಕ ನೀವೆಲ್ಲರೂ ಇಲ್ಲಿ ನೋಡ್ತಾ ಇದ್ದೀರಾ, ಮಾರ್ಚ್ 20ನೇ ತಾರೀಕು. ಅಂಡ್ ಇದು ಬಂದಿರೋದು 8ನೇ ಪುಟದಲ್ಲಿ. ಯಾವಾಗ್ಲೂ 8ನೇ ಪುಟ ಅಂತ ಹೇಳಕ್ಕಾಗಲ್ಲ, it differs, remember. So ಏನಿದು, ಏನೇನಿರುತ್ತೆ ನೋಡಿ, ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ಒಂದು ಆರ್ಟಿಕಲ್ ಅನ್ನ ಕೊಟ್ಟಿದ್ದಾರೆ, ಎಡಿಟೋರಿಯಲ್ ಅಂತ ನಾವು ಹೇಳಬಹುದು. ನಂತರದಲ್ಲಿ ಇಲ್ಲಿ ಒಂದು ಆರ್ಟಿಕಲ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ನೀವು ಸ್ವಲ್ಪ ಗಮನಿಸಿದ್ರೆ, ಹಾಗೆ ಸ್ವಲ್ಪ ಇಲ್ಲಿ ನೀವು ಗಮನಿಸಿದ್ರೆ ನೋಡಿ, ಇಲ್ಲೊಂದು ಆರ್ಟಿಕಲ್ನ ಬಳಕೆಯನ್ನ ಮಾಡಿದ್ದಾರೆ ಅಲ್ವಾ. ಸೊ ಹೇಗೆ ಅದು ಯಾವ ರೀತಿಯಲ್ಲಿ ನಾವು ರೆಫರ್ ಮಾಡಬೇಕು? ಒಟ್ಟು 3 ಆರ್ಟಿಕಲ್ ಇದೆ, ಇದು ಒಂದು, ಇದು ಒಂದು, ಇಲ್ವೊಂದು. ಯಾರೆಲ್ಲ ಇದನ್ನ ನೋಡ್ತಾ ಇದ್ದೀರಾ ಸದ್ಯಕ್ಕೆ, ಯಾವುದು ಸಂಗತ, ಇದನ್ನ ನೀವೇನ್ ಮಾಡಿ ಅಂತಂದ್ರೆ ಪ್ರಿಸಿ ರೈಟಿಂಗ್ಗೆ ರೆಫರ್ ಮಾಡಿ, ಬಹಳ ಸಹಾಯ ಆಗುತ್ತೆ. ಕನ್ನಡ ನಮಗ್ ತುಂಬಾ ಕಷ್ಟ, ನಮಗೆ ವಾಕ್ಯ ಬರೆಯೋದಕ್ಕೆ ಕನ್ಫ್ಯೂಷನ್ ಆಗ್ತಿದೆ. 2-3 ವಾಕ್ಯಗಳನ್ನ ಒಂದು ಮಾಡೋದಕ್ಕೆ ನಿಮಗೆ ಪದಗಳ ಬಳಕೆ ಬೇಕು. ಆ ಪದಗಳ ಬಗ್ಗೆ ನಿಮಗೆ ಕ್ಲಾರಿಟಿ ಬೇಕು ಅಂತಿದ್ದಲ್ಲಿ ನೀವೇನ್ ಮಾಡಬಹುದು ಅಂತಂದ್ರೆ ಇದನ್ನ ರೆಫರ್ ಮಾಡಬಹುದು. ಇದರ ಹೆಸರು ಏನು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದರ ಹೆಸರು ಸಂಗತ. ಒಟ್ಟು ಅಭಿಮತದಲ್ಲಿ ನಿಮಗೆ ಎಷ್ಟು ಬರ್ತವೆ ಆರ್ಟಿಕಲ್ಸ್ ಅನ್ನುವಂಥದ್ದು 3 ಆರ್ಟಿಕಲ್ ಬರ್ತಾ ಹೋಗ್ತವೆ. ಆ 3 ಆರ್ಟಿಕಲ್ಸ್ ನ ಬಗ್ಗೆ ಇಲ್ಲಿ ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗಮನ ಇಟ್ಟು ನೋಡ್ಕೊಳ್ಳಿ ಅಂಡ್ ನೋಟ್ ಮಾಡ್ಕೊಳ್ಳಿ. ಮೊದಲನೇದು ಇಲ್ಲಿ ಅವ್ರು ಯಾವ್ದು ಬೇಕಾದ್ರೂ ಆರ್ಟಿಕಲ್ ಕೊಡಬಹುದು. ಸದ್ಯಕ್ಕೆ ಇವತ್ತಿನ ಆರ್ಟಿಕಲ್ ಇದನ್ನ ಕೊಟ್ಟಿದ್ದಾರೆ. ರ್ಯಾಂಡಮ್ ಆಗಿ ಯಾವ್ದಾದ್ರು ಒಂದಿಷ್ಟು ಪ್ಯಾರಾಗ್ರಾಫ್ ಅನ್ನ ತಗೊಳ್ಳಿ, Translation ನ ಪ್ರಯತ್ನ ಮಾಡ್ಬೋದಲ್ವಾ ನೀವು. ಅದರ ಪಕ್ಕದಲ್ಲೇ ನಮಗೆ ಮತ್ತೊಂದು ಆರ್ಟಿಕಲ್ ನ ಬಳಕೆ ಆಗಿದೆ. ಇದ್ರಲ್ಲೂ ಅಷ್ಟೇ ಮೊದಲನೇ ಪ್ಯಾರಾಗ್ರಾಫ್ ಅನ್ನ ತಗೊಂಡು ಟ್ರಾನ್ಸ್ಲೇಷನ್ಗೆ ಪ್ರಾಕ್ಟೀಸ್ ಮಾಡಬಹುದು. ಸೋರ್ಸ್ ಯಾಕೆ ಎಲ್ಲೆಲ್ಲೋ ಹುಡುಕ್ತೀರಾ, ಯಾವ್ಯಾವ್ದೋ ಪುಸ್ತಕಗಳನ್ನ ಬುಕ್ಗಳನ್ನ ತಗೊಳ್ತೀರಾ.
ನಿಮಗೆ ಪ್ರತಿನಿತ್ಯ ಬರುವಂತಹ ಪ್ರಜಾವಾಣಿ ನ್ಯೂಸ್ ಪೇಪರೇ ಸಾಕಾಗುತ್ತೆ. ಇದನ್ನ ಪ್ರಾಪರ್ ಆಗಿ ಯುಟಿಲೈಸ್ ಮಾಡ್ಕೊಳಕ್ ಬರ್ಬೇಕಷ್ಟೇ. ಸೊ ಅಭಿಮತದಲ್ಲಿ ಒಟ್ಟು ನಿಮಗೆ 3 ಪ್ಯಾರಾಗ್ರಾಫ್ ಸಿಗುತ್ತೆ. ಇದು ಮೊದಲನೇ ಪ್ಯಾರಾಗ್ರಾಫ್, ಇದು ಎರಡನೇ ಪ್ಯಾರಾಗ್ರಾಫ್, ಇಲ್ಲಿ ಸಂಗತ ಅಂತ ತೋರಿಸದೆ ಮೂರನೇ ಪ್ಯಾರಾಗ್ರಾಫ್. ಇದು ಪ್ರಿಸಿ ರೈಟಿಂಗ್ಗೆ ನೀವು ರೆಫರ್ ಮಾಡಿ, ಯಾಕೆಂದ್ರೆ ಪದಗಳ ಬಳಕೆ ತುಂಬಾ ಸಹಾಯ ಮಾಡುತ್ತೆ, ನಿಮಗೆ ವೃದ್ಧಿ ಆಗುತ್ತೆ, which means ಅದು ನಿಮಗೆ ಪರಿಚಯ ಆಗ್ತಾ ಹೋಗುತ್ತೆ. With the help of which ನೀವು ತುಂಬಾ ಚೆನ್ನಾಗಿ ಕನ್ನಡವನ್ನ ತುಂಬಾ ಚೆನ್ನಾಗಿ ಕಲ್ತ್ಕೋಬಹುದು. ಪರ್ಟಿಕ್ಯುಲರ್ಲಿ ನಾನು ನನ್ನ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನು ಕೂಡ ಲೈಕ್ ಮೊದಲಿಂದಲೂ ಇಂಗ್ಲಿಷ್ ಮೀಡಿಯಂನಲ್ಲೇ ಓದಿರೋದ್ರಿಂದ ಕನ್ನಡ ಪದಗಳ ಬಳಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಎಷ್ಟೋ ವಿದ್ಯಾರ್ಥಿಗಳು ಹೇಳ್ತೀರಾ ನೀವು ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ಅಂತ. ನನಗೆ ಸಹಾಯ ಮಾಡಿದ್ದು ಈ ಕಂಪ್ಲೀಟ್ ನ್ಯೂಸ್ ಪೇಪರ್, ಅದೇ ಅಭಿಮತ. ಇದು ಎಡಿಟೋರಿಯಲ್ಗೆ ಅಂತ ಇಟ್ಟಿದ್ದಾರೆ. ಸೊ Translation ಪ್ರಿಸಿ ಇಲ್ಲಿ ನೀವು ರೆಫರ್ ಮಾಡಬಹುದು. ಎಸ್ಸೆ ನೋಡಿ, ಇವತ್ತಿನ ಸದ್ಯಕ್ಕೆ ನ್ಯೂಸ್ ಪೇಪರ್ ನಲ್ಲಿ ಕೊಟ್ಟಿರುವಂತದ್ದು ಜಗ ಮೆಚ್ಚಿದ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಈಗ ಭೂಮಿಗೆ ಬಂದು ಇಳಿದಿದ್ದಾರೆ. ಸದ್ಯಕ್ಕೆ ಅವರ ಬಗ್ಗಿನ ಮಾಹಿತಿ ಇದಾಗಿದೆ. ಪ್ರತಿನಿತ್ಯ ಇದೇ ರೀತಿ ಇರೋದಿಲ್ಲ, it will be keep on changing. ಮುಂದಿನ ದಿನಗಳಲ್ಲಿ ನಾನು ಇದಕ್ಕೆ ಸಂಬಂಧಿಸಿದ ಆರ್ಟಿಕಲ್ಸ್ ತಗೊಂಡ್ ಬರ್ತೀನಿ, where you can notice graph also. Well, ಇಲ್ಲಿ ಸ್ವಲ್ಪ ಅವ್ರ ಬಗ್ಗಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನೋಡಿ. ಅವ್ರು ಎಷ್ಟು ವರ್ಷಗಳು ಅಲ್ಲಿದ್ರು ಅಥವಾ ಬಾಹ್ಯಾಕಾಶ ಯಾನಕ್ಕೆ ಹೋಗಿದ್ ಯಾವಾಗ, ಪ್ರತಿಯೊಂದನ್ನು ಕೂಡ ಇಲ್ಲಿ ಮಾಹಿತಿಯಾಗಿ ಕೊಟ್ಟಿದ್ದಾರೆ. ಸಾಧಕಿ ಸುನೀತಾ ಅಂತ ಇಲ್ಲಿದೆ. ಸೊ ಈ ತರದ ಪ್ಯಾರಾಗ್ರಾಫ್ ಸಿಕ್ಕಿದಾಗ ಟ್ರೈ ಟು ಟ್ರಾನ್ಸ್ಲೇಟ್ ದೆಮ್. ಇದರ ಈ ಒಂದು ಶೀಟ್ ನ ಹೆಸರು ನೆನ್ಪಿಟ್ಕೊಳ್ಳಿ, ಆಳ ಅಗಲ. ಅಂಡ್ ಇದು ನಿಮ್ಮ ಕರೆಂಟ್ ಅಫೇರ್ಸ್ಗೂ ಕೂಡ ಬರುವ ಚಾನ್ಸಸ್ ಬಹಳಷ್ಟಿದೆ. ಮಾಹಿತಿಯಲ್ಲಿ ಕೊಟ್ಟಿದ್ದಾರೆ ನೋಡಿ, ಜೂನ್ 5 2024ನೇ ತಾರೀಕು ಏನಾಯ್ತು, ಜೂನ್ 14 24, 19 25 ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇವುಗಳನ್ನ ನೋಟ್ ಮಾಡ್ಕೊಳ್ಳಿ, ಕರೆಂಟ್ ಅಫೇರ್ಸ್ಗೆ ಹೆಲ್ಪ್ ಆಗುತ್ತೆ. ಆಳ ಅಗಲದಲ್ಲಿ ಪೂರ್ತಿ ಏನ್ ನೋಡ್ತೀರಾ ಇವತ್ತಿನದಲ್ಲಿ ಬಿಟ್ಟು ಯೂಶಲಿ ಎಸ್ಸೆಗೆ ಸಂಬಂಧಿಸಿದ ಹಾಗೆ ಒಳ್ಳೆ ಕಂಟೆಂಟ್ ಅನ್ನ ಕೊಡ್ತಾರೆ. ನಾನು ಅದನ್ನು ತಗೊಂಡ್ ಬಂದು ನಿಮ್ಮೊಂದಿಗೆ ಡಿಸ್ಕಸ್ ಮಾಡ್ತೀನಿ. ಅಂಡ್ ನೆನ್ಪಿಟ್ಕೊಳ್ಳಿ, ಈ ಒಂದು ಪೇಪರ್ ಯಾವುದು ಅಭಿಮತ ಹಾಗೆ ಆಳ ಅಗಲ ಎರಡೂ ಕೂಡ ಒಂದ್ರ ಪಕ್ಕದಲ್ಲೇ ಒಂದಿರುತ್ತೆ, ಬೇರೆ ಬೇರೆ ಇರೋದಿಲ್ಲ. ಪ್ರಜಾವಾಣಿ ನ್ಯೂಸ್ ಪೇಪರ್ ನಲ್ಲಿ ಬರುವಂತ ಈ ಎರಡು ವಿಚಾರಗಳನ್ನ, ಮೊದಲನೇದು ಯಾವುದು ಎಡಿಟೋರಿಯಲ್ಗೆ ಸಂಬಂಧಿಸಿದ್ದು, ಇಲ್ಲೊಂದಿದೆ, ಇಲ್ಲೊಂದಿದೆ ಮತ್ತೆ ಇಲ್ಲೊಂದಿದೆ. ಈ ಮೂರು ಎಡಿಟೋರಿಯಲ್ಸ್ ಟ್ರಾನ್ಸ್ಲೇಷನ್ಗೆ, ಪ್ರಿಸ್ಸಿಗೆ ನೀವು ಆರಾಮಾಗಿ ಬಳಸ್ಕೊಂಡು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಬಹುದು. ಮತ್ತೆ ಆಳ ಅಗಲದಲ್ಲಿ ಏನ್ ನೋಡ್ತೀರಾ, ಇಲ್ಲಿ ನೀವು ಯೂಶಲಿ ಎಸ್ಸೆಗೆ ಸಂಬಂಧಿಸಿದ ಹಾಗೆ ನೋಡ್ತೀರಾ. ಯಾಕೆ ಅಂತ ಹೇಳ್ತಾ ಇದೀನಿ, because stats ಅನ್ನ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ, ಮಾಹಿತಿಯನ್ನ ನಿಮಗೆ ಟೇಬಲ್ ಚಾರ್ಟ್ ನ ಮುಖಾಂತರ, ಗ್ರಾಫ್ ನ ಮುಖಾಂತರ ಆತರ ಎಲ್ಲ ಕೊಟ್ಟಿರ್ತಾರೆ, ಬಹಳ ಸಹಾಯ ಆಗುತ್ತೆ. ಹಾಗಾಗಿ ಈ ಎರಡು ಪುಟಗಳು, ಪ್ರಜಾವಾಣಿ ನ್ಯೂಸ್ ಪೇಪರ್ನ ಎರಡು ಪುಟಗಳನ್ನ ತಪ್ಪದೆ ನೀವು ರೆಫರ್ನ ಮಾಡಿ. ನಾನೀಗ ಮತ್ತೊಮ್ಮೆ ಸ್ಕ್ರೀನ್ ಇಂದ ಹೊರಗಡೆಗೆ ಬರ್ತಾ ಇದ್ದೀನಿ, ಒಮ್ಮೆ ನೀವು ಇದನ್ನ ಪೂರ್ತಿಯಾಗಿ ಗಮನಿಸ್ಲಿ ಅಂತ. ಇದು ನಾನಾಗ್ಲೇ ಹೇಳಿದ ಹಾಗೆ ಇವತ್ತು ಮಾರ್ಚ್ 20ನೇ ತಾರೀಕು, ಮಾರ್ಚ್ 20ನೇ ತಾರೀಕಿಗೆ ಸಂಬಂಧಿಸಿದ ಒಂದು ನ್ಯೂಸ್ ಪೇಪರ್ನಲ್ಲಿ, ಪ್ರಜಾವಾಣಿ ನ್ಯೂಸ್ ಪೇಪರ್ನಲ್ಲಿ ಬಂದಂತಹ ಅಭಿಮತ ಆಳ ಅಗಲದ ಬಗ್ಗಿನ ಮಾಹಿತಿ, ಏನ್ ಓದ್ಬೇಕು, ಯಾವ ರೀತಿ ಓದ್ಬೇಕು ಅಂತ.
ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಡಿಸ್ಕಸ್ ಮಾಡ್ತೀನಿ. ನನ್ನ ಹತ್ರ ಒಂದು ಪೇಪರ್ ಕಟಿಂಗ್ ಇದೆ ರಿಗಾರ್ಡಿಂಗ್ ಎಸ್ಸೆಗೆ ಸಂಬಂಧಿಸಿದ ಹಾಗೆ, ತುಂಬಾ ಚೆನ್ನಾಗಿ ಸ್ಟಾರ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ. ವೆರಿ ಶಾರ್ಟ್ಲಿ ಆ ವಿಡಿಯೋ ಒಂದನ್ನ ಕೂಡ ತಗೊಂಡ್ ಬರ್ತೀನಿ. ಹೇಗನ್ಸ್ತು ವಿಡಿಯೋ? ಚೆನ್ನಾಗಿತ್ತಾ? ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. Thank you. Happy learning.